ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬೆಳಗ್ಗೆನೆ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಅಪ್ಪಾಜಿಯವರ ಒಂದು ಮಠದಲ್ಲಿ ಅವರ ದರ್ಶನವನ್ನು ಪಡೀಲಿಕ್ಕೆ ಹೊರಡ್ತಾ ಇದ್ದೀವಿ. ನೋಡ್ರಿ, ಸಿದ್ಧಾರೂಢ ಅಪ್ಪಾಜಿಯವರ ಒಂದು ಭವ್ಯವಾದ ಒಂದು ದೇವಸ್ಥಾನ. ಆ ದೇವಸ್ಥಾನದಲ್ಲಿರ್ತಕ್ಕಂಥ ಒಂದು ಕಲಾಶೈಲಿ ತುಂಬಾ ವೈಶಿಷ್ಟ್ಯತೆ ಹೊಂದಿರತಕ್ಕಂಥದ್ದು. ಹಾಗೆ ಇಲ್ಲಿ ನೋಡ್ರಿ, ಸಿದ್ಧಾರೂಢ ಅಪ್ಪಾಜಿಯವರ ಗದ್ದುಗೆಯನ್ನು ಇಲ್ಲಿ ನಾವು ನೋಡ್ಬೋದು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬಹಳ ವೈಶಿಷ್ಟ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ಗದ್ದುಗೆ ಎಂದು ಹೇಳಬಹುದು. ಪವಾಡ ಪುರುಷ ಹುಬ್ಬಳ್ಳಿಯ ಸಿದ್ಧಾರೂಢ ಅಪ್ಪಾಜಿಯವರ ಒಂದು ಇತಿಹಾಸವನ್ನು ಕೇಳಿದಾಗ ಅವರ ಪವಾಡ ಎಂಥದ್ದನ್ನೋದನ್ನು ನಾವು ಅರಿತುಕೊಳ್ಳೋಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ದಯವಿಟ್ಟು ಒಂದಲ್ಲ ಒಂದು ಬಾರಿ ಇಂಥ ಮಹಾನಾಯಕರ ಪುರಾಣ ಪ್ರವಚನಗಳನ್ನು ನಾವು ಕೇಳಬೇಕಾಗ್ತದೆ. ಕೇಳಲಿಕ್ಕೆ ಸಾಧ್ಯವಾಗ ಬೆಳ್ಳಿಯ ಪಲ್ಲಕ್ಕಿ ಮತ್ತು ಒಂದು ಬೆಳ್ಳಿಯ ರಥವನ್ನು ನೋಡುವುದು ಒಂದು ವಿಸ್ಮಯಕಾರಿ ಎಂದು ಹೇಳಬಹುದು ಸ್ನೇಹಿತರೆ. ನೋಡಿ, ಎಷ್ಟು ಅದ್ಭುತವಾದ ಒಂದು ಕಲೆಯನ್ನು ಒಂದು ರಥದಲ್ಲಿ ಕಾಣಲಿಕ್ಕೆ ಸಾಧ್ಯ ಎಂದು ನೀವು ವೀಕ್ಷಣೆ ಮಾಡಬಹುದು. ಇಲ್ಲೆಲ್ಲ ದರ್ಶನ ಮುಗಿದ ನಂತರ ನಾವು Mudgod ದ tibetiyan campಗಳನ್ನು ನೋಡಲಿಕ್ಕೆ ಹೋದ್ವಿ. ನೋಡಿ ಸ್ನೇಹಿತರೆ, ಇಲ್ಲಿ ಕೂಡ ಟಿಬೆಟಿಯನರು ತಮ್ಮ ಕಲೆ ಮತ್ತು ಸಂಸ್ಕೃತಿಯನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ಮಿಸಿರುವಂಥದ್ದು. ಮತ್ತು ನಮ್ಮ ದೇಶದ ರಾಷ್ಟ್ರಪಿತನಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಕೂಡ ಇಲ್ಲಿ ನಾವು ಕಾಣಬಹುದು. ಇಲ್ಲಿರ್ತಕ್ಕಂಥ ಬೌದ್ಧ ಸ್ತೂಪಗಳು ಪ್ರತಿಯೊಂದು ಕೂಡ ಒಂದು ವಿಶಿಷ್ಟ ಶೈಲಿ ಮತ್ತು ವಿಶಿಷ್ಟ ಕಲೆಯನ್ನು ಹೊಂದಿರತಕ್ಕಂಥದ್ದು. ನೋಡಿ, ಎಷ್ಟು ಅದ್ಭುತವಾಗಿ ಇಲ್ಲಿ ಕಲೆಯನ್ನು ಗುರುತಿಸಲಾಗಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಈ ರೀತಿಯಾದ ಇನ್ನು ಅನೇಕ ಸ್ತೂಪಗಳನ್ನು ಇಲ್ಲಿ ನಾವು ಕಾಣಬಹುದು. ನೋಡಿ, ಪ್ರತಿಯೊಂದು ಸ್ತೂಪ ಕೂಡ ತನ್ನದೇ ಆದ ವಿಶಿಷ್ಟ ಬಣ್ಣ, ವಿಶಿಷ್ಟ ಕಲೆ, ವಿಶಿಷ್ಟ ಒಂದು ಚಿತ್ರೀಕರಣವನ್ನು ಹೊಂದಿರುವಂಥದ್ದು. ನೋಡಿ, ಟಿಬೆಟಿಯನರ ಒಂದು ಅಲ್ಲಿರ್ತಕ್ಕಂಥ ಆಚರಣೆಗಳಾಗಿರ್ಬೋದು, ಅವರ ಒಂದು ದಿನನಿತ್ಯದ ಕಾರ್ಯಗಳನ್ನು ನಾವು ಇಲ್ಲಿ ಕಾಣಬಹುದು. ನೋಡಿ, ಇದು ಕೂಡ ಒಂದು ಸ್ತೂಪ. ಇದು ಇದರ ಬಣ್ಣ ಮತ್ತು ಇದರಲ್ಲಿರ್ತಕ್ಕಂಥ ಕೆತ್ ಒಂದು ರಚನೆಗಳನ್ನು ನೋಡಿದಾಗ ಇದರ ವೈಶಿಷ್ಟ್ಯಗಳನ್ನು ನಾವು ಇನ್ನೂ ಕೂಡ ತಿಳಿಯಲಿಕ್ಕೆ ಸಾಧ್ಯವಾಗ್ತದೆ. ಒಂದು ಇದು ಇದು ಒಂದು ಅಲ್ಲಿರ್ತಕ್ಕಂಥ ಟಿಬೆಟಿಯನರ ಪ್ರಾರ್ಥನಾ ಮಂದಿರ. ಒಂದು ಪ್ರಾರ್ಥನಾ ಮಂದಿರ ತುಂಬಾನೇ ವಿಶಿಷ್ಟವಾಗಿರ್ತಕ್ಕಂಥ ಸ್ನೇಹಿತರೆ. ನೋಡಿ, ಈ ಪ್ರಾರ್ಥನಾ ಮಂದಿರದ ಒಂದು ಹೊರಗಿನಿಂದಲೇ ನೋಡಿದಾಗ ಇಲ್ಲಿರ್ತಕ್ಕಂಥ ಒಂದು ಆಕರ್ಷಕ ಒಂದು ಪೇಂಟಿಂಗ್ ಆಗಿರ್ಬೋದು, ಎಲ್ಲ ಒಂದು ಕೆತ್ ಒಂದು ಇರ್ತಕ್ಕಂಥ ಡಿಸೈನ್ಗಳಾಗಿರ್ಬೋದು. ನೋಡಿ, ಇದು ಆ ಒಂದು ವಿಹಾರಕ್ಕೆ ಪ್ರವೇಶಿಸ್ತಕ್ಕಂಥ ಒಂದು ದ್ವಾರ. ಆ ದ್ವಾರದಲ್ಲಿರ್ತಕ್ಕಂಥ ಡಿಸೈನ್ಗಳನ್ನು ನಾವು ನೋಡ್ಬೋದು. ನೋಡಿ, ಎಲ್ಲ ಪ್ರತಿಯೊಂದು ಒಂದು ಕಾರ್ಯಗಳಲ್ಲಿ ಕೂಡ ತಮ್ಮದೇ ಆದ ಒಂದು ಕಲೆಯನ್ನು ಎತ್ತಿ ಹಿಡಿಯುವಲ್ಲಿ ಟಿಬೆಟಿಯರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಂತೂ ಆ ಒಂದು ದ್ವಾರದ ಒಳಗೆ, ಆ ಒಂದು ಪ್ರಾರ್ಥನಾ ವಲಯದೊಳಗೆ ನಾವೆಲ್ಲರೂ ಹೋದ್ವಿ. ನೋಡಿ, ಅಲ್ಲಿರ್ತಕ್ಕಂಥ ಪ್ರಾರ್ಥನಾ ವಲಯದ ವೈಶಿಷ್ಟ್ಯಗಳೆಂದರೆ ಬುದ್ಧನ ನಾನಾ ಥರ ಅವತಾರದ ವಿವಿಧ ಒಂದು ಬೃಹತ್ ಮೂರ್ತಿಗಳನ್ನು ಇಲ್ಲಿ ನಾವು ಕಾಣಬಹುದು. ನೋಡಿ, ಎಷ್ಟು ಅಚ್ಚುಕಟ್ಟಾದ ಒಂದು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡುವಲ್ಲಿ ಟಿಬೆಟಿಯನರು ಯಶಸ್ವಿಯಾಗಿದ್ದಾರೆ.
ನೋಡಿ, ಬುದ್ಧನ ನಾನಾ ಥರ ಅವತಾರದ ಒಂದು ವೈಶಿಷ್ಟ್ಯತೆ ಹೊಂದಿರತಕ್ಕಂಥ ಬೃಹತ್ ಬೃಹತ್ ದೊಡ್ಡದಾದ ಮೂರ್ತಿಗಳು ಮತ್ತು ಪ್ರತಿಯೊಂದು ಇಲ್ಲೇನು ಚಿಕ್ಕ ಚಿಕ್ಕ ಮೂರ್ತಿಗಳನ್ನು ಕಾಣಿಸ್ತಿದಾವೋ ಅವೆಲ್ಲವೂ ಕೂಡ ಬುದ್ಧನ ಮೂರ್ತಿಗಳು ಸ್ನೇಹಿತರೆ. ಬುದ್ಧ ವಿಹಾರದ ಒಂದು ಚಿತ್ರೀಕರಣ ನೋಡಿ, ಎಷ್ಟು ಬೃಹತ್ ಬೃಹತ್ತಾದ ಬೌದ್ಧ ಧರ್ಮದ ಬುದ್ಧನ ವಿಗ್ರಹಗಳನ್ನು ನಾವಿಲ್ಲಿ ನೋಡಬಹುದು. ಇಷ್ಟೆಲ್ಲ ನೋಡಿ ಹೊರಗಡೆ ಬಂದ್ವಿ. ಬಂದ ತಕ್ಷಣ ಅಲ್ಲಿರ್ತಕ್ಕಂಥ ಟಿಬೆಟಿಯನ್ನರ ಜೊತೆ ನಮ್ಮ ಹುಲಿಗಳು ಫೋಟೋ ತೆಗೆಸ್ಕೊಳ್ತಿದ್ರು. ನೋಡಿ, ಟಿಬೆಟಿಯನರು ನಮ್ಮ ಕರ್ನಾಟಕದಲ್ಲಿ ಇದ್ದರೂ ಕೂಡ ತಮ್ಮ ಆಚರಣೆಗಳನ್ನು ಬಿಟ್ಟುಕೊಟ್ಟಿಲ್ಲ. ಅಲ್ಲಿರ್ತಕ್ಕಂಥ ಪ್ರತಿಯೊಂದು ದ್ವಾರಗಳಿಗೂ ಕೂಡ ವಿಶಿಷ್ಟ ಒಂದು ಬಣ್ಣಗಳ ಮುಖಾಂತರ ಚಿತ್ರೀಕರಣಗಳನ್ನು ಗೊಳಿಸಿ ಒಂದು ವೈಶಿಷ್ಟ್ಯತೆಯನ್ನು ನಾವು ನೋಡ್ಬೋದು. ನೋಡಿ, ಇದು tibetiyan campನ ಒಂದು ರಸ್ತೆ ಮಾರ್ಗ ಎಷ್ಟು ಅಚ್ಚುಕಟ್ಟಾಗಿ ಇದೆ ಎಂದು ನಾವು ಗಮನಿಸಬೇಕು ಸ್ನೇಹಿತರೆ. ನೋಡಿ, ಪ್ರತಿಯೊಂದು ದ್ವಾರಕ್ಕೂ ಪ್ರತಿಯೊಂದು ಗೇಟಿಗೂ ಕೂಡ ವಿಶಿಷ್ಟವಾದ ಬಣ್ಣಗಳ ಮುಖಾಂತರ ಒಂದು ಅಲಂಕಾರ ಮಾಡಿರುವುದು.
ಇಂದಿರಾ ಗಾಂಧಿ ದೇಶಕ್ಕೋಸ್ಕರ ಪ್ರಾಣ ತೆತ್ತರು.
ಇದು ಒಂದು ಕೂಡ ಬೌದ್ಧರ ಒಂದು ಸ್ತೂಪ. ನೋಡಿ, ನಮ್ಮ ಎಲ್ಲ ಹುಲಿಗಳು ಪುಷ್ಪನ ಅವತಾರ ತೊಟ್ಟು ಒಂದು ಪ್ರಸ ಪ್ರವಾಸವನ್ನು ಯಶಸ್ವಿಯಾಗಿ ಆಚರಣೆ ನಡೆಸ್ಕೊಂಡು ಹೋಗ್ತಿದ್ದಾರೆ. ಮತ್ತು ಇಲ್ಲಿ ಇರ್ತಕ್ಕಂಥ ಜನಾಂಗ ತಮ್ಮದೇ ಆದ ಒಂದು ಶಿಕ್ಷಣವನ್ನು ತಮ್ಮ ಮಾತೃಭಾಷೆಯಲ್ಲೇ ಕಲೀಲಿಕ್ಕಾಗಿ ತಮ್ಮದೇ ಆದ ಒಂದು ವಿದ್ಯಾಲಯಗಳನ್ನು ನಿರ್ಮಿಸಿರುವಂಥದ್ದು. ಆ ವಿದ್ಯಾಲಯಗಳು ಕೂಡ ವಿಶಿಷ್ಟ ವಾಸ್ತುಶಿಲ್ಪದೊಂದಿಗೆ ಕೂಡಿರುವಂಥದ್ದು ಸ್ನೇಹಿತರೆ. ನೋಡಿ, ಬೃಹತ್ ಬೃಹತ್ ಕಟ್ಟಡಗಳನ್ನು ಟಿಬೆಟಿಯನ್ನರು ತಮ್ಮ ಕ್ಯಾಂಪಿನಲ್ಲಿ ನಿರ್ಮಿಸಿರುವಂಥದ್ದು. ಇದು ಟಿಬೆಟಿಯನ್ನರ ಒಂದು ಕಾಲೇಜು.
ನೋಡ್ರಿ, ನಮ್ಮ ಎಲ್ಲ ಹುಲಿಗಳು ಬಹಳ ಉತ್ಸುಕತೆಯಿಂದ ಈ ಒಂದು ಜಾಗವನ್ನ ನೋಡ್ಲಿಕ್ಕೆ ಕಾತುರತೆಯಿಂದ ಮತ್ತು ಬಹಳ ಎನರ್ಜೆಟಿಕ್ ಆಗಿ ಓಡಾಡ್ತಿದ್ದಾರೆ. ನೋಡ್ರಿ, ಫುಲ್ ಅಣ್ಣ ಅಂತರು ಕ್ಯಾಮ್ರಾಮ್ಯಾನ್, ಎಲ್ಲರೂ ಇವನ್ ಫೋನಿಗೆ ಫೋಟೋ ತಕೊಳ್ಳೋದು. ನೋಡ್ರಿ, ಅಣ್ಣ ಹೆಂಗ ಫುಲ್ ಎನರ್ಜೆಟಿಕ್ ಆಗಿ ಒಂದು ಸ್ಮೈಲ್ ಕೊಡ್ಲಕತ್ತಾನ. ನೋಡ್ರಿ, ಹುಡುಗರೆಲ್ಲ ಹೆಂಗ ಹುಡುಗಾಟಿಕೆ ಆಡ್ಕೋತ ಒಂದು ಪ್ರವಾಸ ಮಾಡ್ಲಕತ್ತಾರ. ನಮ್ಮೆಲ್ಲ ಹುಲಿಗಳು ಹೆಂಗ್ ಬರ್ಲಾಕತ್ತಾರ ನೋಡ್ರಿ ಓಡ್ಕೋತ. ಒಂದು ಒಬ್ಬೊಬ್ರದ್ದು ಒಂದೊಂದು ಕೂಡ ಒಂದೊಂದು ರೀತಿಯ ವಿವಿಧ ಒಂದು ಆಕ್ಷನ್ಗಳ ಮುಖಾಂತರ, ಆಕ್ಟ್ಗಳ ಮುಖಾಂತರ ಇಲ್ಲಿ ಬಂದು ತಮ್ಮನ್ನು ಪ್ರದರ್ಶಿಸ್ಕೊಳ್ತಾರೆ. ನೋಡ್ರಿ, ಇಲ್ಲಿ ಹೆಂಗ್ ಬರ್ತಾನ ಅಜ್ಜ.